Hi friends, welcome back to serial Sante. ಮಂಗಳವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿ ವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಮೀನಾನ ರೋ ಸೂರ್ಯ ಮನೆಗೆ ಕರ್ಕೊಂಬಂದಿರ್ತಾನೆ. ಆದರೆ ಅವಳನ್ನ ವಾಪಸ್ ಕರ್ಕೊಂಡೋಗಿ ಮನೆಗೆ ಬಿಡು ಅಂತ ಶಾಂತಿ ಹೇಳಿದ್ರು ಕೇಳೋದೇ ಇಲ್ಲ. ಹಾಗೆ ರಂಗನಾಥ್ ಅವ್ರು ಕೂಡ ಸಪೋರ್ಟ್ ಮಾಡ್ತಾರೆ, ಬಂದಿದ್ದಾನೆ ಬಿಡು ಅಂತ. ಯಾಕೆ ಕರ್ಕೊಂಬಂದೆ, ಏನಾದರೂ ಸಮಸ್ಯೆನಾ ಅಂತ ರಂಗನಾಥ್ ಅವ್ರು ಕೇಳಿದರೆ, ಇಲ್ಲಪ್ಪ ಅವ್ರ ತಂಗಿ ತಮ್ಮ ಕಾಲೇಜ್ಗೆ ಹೋಗ್ಬಿಡ್ತಾರೆ, ಹಾಗೆ ಅವ್ರ ಅಮ್ಮ ಇದಕ್ಕೆ ಹೋಗಿರ್ತಾರೆ, ಅದಕ್ಕೆ ಬೇಡ ಅಂತಾನೆ. ಹಾಗೆ ನನಗೆ ಊಟಕ್ಕೂ ತೊಂದರೆ ಆಗಿದೆ ಇಲ್ಲಿ, ಬೆಳಗ್ಗೆ ನಿನ್ನೆ ಹಾಸಿಗೆ ಬೆಡ್ಶೀಟ್ ಅನ್ನೋದು ಅನ್ನೋದನ್ನು ಬಿಟ್ಟರೆ ಇನ್ನೆಲ್ಲ ನಿದ್ದೆ ಹೋಗ್ತಾಯಿದ್ವು ಪಾತ್ರೆಗಳು. ನನ್ನ ಓ ನಾನೇನೋ ಹೋಗಿ ಆಚೆ ತಿನ್ಕೊಂಬಿಡ್ತೀನಿ, ನೀವೇನು ಮಾಡ್ತೀರಾ ಅಂತ ಕೇಳ್ತಾನೆ. ಹಾಗೆ ಹೆಂಡ್ತಿನ ಒಳಗಡೆ ಕರ್ಕೊಂಡು ಹೋಗ್ತಾನೆ. ಎಷ್ಟು ಶಾಂತಿ ಹೇಳಿದ್ರು ಕೇಳೋದೇ ಇಲ್ಲ. ಇಬ್ಬರು ಹೋಗಿ ಒಳಗಡೆ ಹೋದಾಗ ಏನು ಮಾತಾಡ್ತಾರೆ ಅಂತ ಕೇಳಿಸ್ಕೊತಾ ಇರ್ತಾ ಕೇಳಿಸ್ಕೊಳ್ತಾ ಇರಬೇಕಾದ್ರೆ ಶಾಂತಿ ಬಂದು ಮ ರಂಗನಾಥ್ ಅವ್ರು ಮತ್ತೆ ಹೇಳ್ತಾರೆ, ಏನು ಬುದ್ಧಿನೇ ನಿಂದು, ಮ ಕೇಳಿಸ್ಕೊತಾ ಇದೆಯಲ್ಲ ಅವರಿಬ್ಬರು ಮಾತಾಡೋದನ್ನ, ಬಾರೆ ಇಲ್ಲಿಂದ ಕಾಫಿ ಮಾಡ್ಕೊಂಬೋಗು ಅಂದರೆ ಬಟ್ಟೆ ಎತ್ತಿ ಕೈಗೆ ಕೊಡ್ತಾಳೆ. ಇದನ್ನು ಕ್ಲೀನ್ ಮಾಡಿ ನಾನು ತೊಗೊಂಬರ್ತೀನಿ ಅಂತ, ನಿನ್ನ ಹೋಗಿ ನಾನು ಕಾಫಿ ಕೇಳಿದ್ನಲ್ಲ ನನ್ನ ಬುದ್ಧಿಗಿಷ್ಟು ಅಂತ ಹೇಳಿ ಇಲ್ಲಿಂದ ಹೊರಡ್ತಾರೆ. ಮೀನಾ ಕೇಳ್ತಾಳೆ, ಯಾಕ್ರಿ ನನ್ನ ಕರ್ಕೊಂಬಂದ್ರಿ, ಅತ್ತೆಗೆ ಅತ್ತೆ ನೋಡಿದ್ರೆ ಎಷ್ಟು ಮಾತು ಮಾತಾಡಿದ್ರು ಅಂದರೆ ಹೋಗಲಿ ಬಿಡೆ, ನಂದೇ ಬೇರೆ ಚಿಂತೆ ಅಂತಾನೆ. ಏನು ನಿಮ್ಮ ಚಿಂತೆ, ನಿಮ್ಮ ಹೊಟ್ಟೆ ಇದೆ ಅಲ್ವಾ ಅಂತಾರೆ. ಇಲ್ಲ ಇಲ್ಲ, ನೀನು ನಿನ್ನೆ ನಾನು ಇದ್ದಿದ್ದು ನಾನು ಇದ್ದಿದ್ದಕ್ಕೆ ಸರಿ ಹೋಯ್ತು, ಅವ್ನು ನಿನ್ನೆಲ್ಲ ನನ್ನ ಕೈಲಿ ಏಟುಗಳು ತಿಂದ್ಬಿಟ್ಟು ಹೋಗಿದ್ದಾನೆ ಬಡ್ಡಿ ಮಾದೇಶ, ಮತ್ತೆ ರಾತ್ರಿಗೆ ಏನಾದರೂ ಬಂದುಬಿಟ್ರೆ ನಾನು ಇಲ್ಲ ಅಂತ ಅಂದ್ಕೊಂಡು ನಿನಗೆ ತೊಂದರೆ ಆಗುತ್ತಲ್ವಾ ಅದಕ್ಕೆ ಅಂತಾರೆ. ಮತ್ತೆ ಬರ್ತಾನ ಕನಕ ಅಮ್ಮ ಇದ್ದಾರೆ ಅಂದರೆ, ನಾನು ಬರಬೇಕಾದ್ರೆ ಅಲ್ಲಿ ಒಬ್ರಿಗೆ ಕಾಸು ಕೊಟ್ಟು ಬಂದಿದ್ದೀನಿ, ಅಲ್ಲಿಗೇನಾದರೂ ಬಂದರೆ ನನಗೆ ಫೋನ್ ಮಾಡ್ತಾರೆ, ಅವನು ನನ್ನ ಕೈಲಿ ಒದೆ ತಿಂದ್ಬಿಟ್ಟು ಹೋಗಿದ್ದಾನೆ, ವಾರ ಆದರೂ ಎದ್ದೇಳೋದಿಲ್ಲ, ನೀನೇನು ತಲೆ ಕೆಡಿಸ್ಕೊಬೇಡ ಅಂತ ಹೇಳಿ ಒಳಗಡೆ ಹೋಗ್ತಾನೆ. ಹಾಗೆಯೇ ಮೀನಾ ಕೂಡ ತಂದಿರೋ ಐಟಮೆಲ್ಲ ಎತ್ತಿಡ್ತಾ ಇರ್ತಾಳೆ. ಅಷ್ಟರೊಳಗಾಗಿ ಮನೆಗೆ ಸಾಮಾನು ಬಂದಿರುತ್ತೆ. ಬಂದು ಬಿಲ್ ನೋಡ್ತಾನೆ. ಬಿಲ್ ನೋಡಿದ್ರೆ ಹನ್ನೆರಡು ಸಾವಿರ ಆಗಿತ್ತೆ. ಹನ್ನೆರಡು ಸಾವಿರದ ಏನೇನು ಐಟಮ್ ಬಂದಿದೆ ಅಂತ ಹೇಳಿ ಎಲ್ಲ ಎತ್ತಿ ನೋಡ್ತಾ ಇರಬೇಕಾದ್ರೆ ರೋಹಿಣಿದು ಕಾಸ್ಮೆಟಿಕ್ ಎಲ್ಲ ಇರುತ್ತೆ, ಗೋ ದ್ರಾಕ್ಷಿ ಗೋಡಂಬಿ ಇದೆಲ್ಲ ನೋಡಿ ನೋಡ್ತಾ ಇರಬೇಕಾದ್ರೆ ಶಾಂತಿ ಹೇಳ್ತಾಳೆ, ಇದೇನು ರೀ ಮನೆಗೆ ತಂದಿರೋ ಐಟಮ್ ಈಗ ನೋಡ್ತಾ ಇದ್ದಾನೆ ಅಂದರೆ ಇವತ್ತು ಜಾಸ್ತಿ ಬಿಲ್ ಬಂದಿದೆ ಕಣೆ, ಅವನೇ ಅಲ್ವಾ ದುಡ್ಡು ಕಟ್ಟೋದು, ನೋಡಲಿ ಬಿಡು ಅಂತ ಹೇಳಿದ್ರೆ ಬರೀ ಕಾಸ್ಮೆಟಿಕ್ಗೆ ನಾಲ್ಕು ಸಾವಿರ ಆಗಿತ್ತೆ. ಆಗ ರೋಹಿಣಿನ ಕ ಮನೋಜನ ರೋಹಿಣಿನ ಕರೆದು ಕೇಳ್ತಾ ಇರಬೇಕಾದ್ರೆ, ಇದು ನನ್ನ ಕಾಸ್ಮೆಟಿಕ್ಕು, ನಾನು ನನಗೊಬ್ಳಿಗೆ ತರಿಸ್ಕೊಂಡಿಲ್ಲ, ಮನೆಯವ್ರಿಗೆ ಎಲ್ಲರಿಗೂ ಆಗುತ್ತೆ ಅಂತ ಅಂತ ಹೇಳ್ತಾ ಇರ್ತಾಳೆ. ಆಗ ನಾವು ಆಲಿವ್ ಆಯಿಲು ಅದೆಲ್ಲ ತಿಂದು ಬದುಕಿಲ್ಲಮ್ಮ, ನಾವು ದ್ರಾಕ್ಷಿ ಗೋಡಂಬಿ ಬರೀ ನಾವು ದೇವ್ರ ಪ್ರಸಾದದಲ್ಲಿ ನೋಡಿನೇ ನಮಗೆ ರೂಢಿ ಅಂತೆಲ್ಲ ಹೇಳ್ತಾನೆ. ಹಾಗಾದರೆ ನಾನು ಇದಕ್ಕೆ ದುಡ್ಡು ಕೊಡ್ತೀನಿ ಅಂತ ಹೇಳಿ ಒಳಗಡೆ ಹೋಗಿ ದುಡ್ಡು ಎತ್ಕೊಂಬಂದು ಸೂರ್ಯನ ಕೈಗೆ ಕೊಡ್ತಾಳೆ. ಆದರೆ ಮನೋಜ ಸುಮ್ಮನೆ ಇರ್ತಾನೆ. ರೋಹಿಣಿ ರೋಹಿಣಿ ಕೊಡಬೇಡ, ನೀನು ಒಂದ್ಸತಿ ಕೊಟ್ಟರೆ ಅದೇ ರೂಢಿ ಆಗುತ್ತೆ ಅಂತ. ಶಾಂತಿ ಕೂಡ ಕೊಡಬೇಡಮ್ಮ, ಅವನು ಹಾಗೆ ಹೇಳ್ತಾನೆ, ಅವ್ನು ಸುಮ್ಮನೆ ಹೇಳ್ತಾನೆ, ಸುಮ್ಮನೆ ಜಗಳ ಆಡ್ತಾ ಇದ್ದಾನೆ, ಕೊಡಬೇಡ ಕೊಡಬೇಡ ಅಂತ ಹೇಳಿದ್ರೆ ನಾನು ಆದರೆ ಅದನ್ನು ಕೇಳಿಸ್ಕೊಳ್ದೇನೆ ಕೊಟ್ಬಿಡ್ತಾಳೆ. ನನಗೂ ಯಾವಾಗಲೂ ಹಿಂಗೆ ಅನ್ಸ್ಕೊಳೋದಕ್ಕೆ ಇಷ್ಟ ಇಲ್ಲ, ಇನ್ಮೇಲೆ ನಾವೂ ಏನು ದುಡ್ಡಿದೆ ಅದು ನಿಮಗೆ ಕೊಟ್ಬಿಡ್ತೀವಿ, ನಮ್ಮ ನಾವೇನು ತಿಂತೀವೋ ಅದು ನಿಮಗೆ ಕೊಡ್ತೀವಿ, ನೀವೇನು ತಲೆ ಕೆಡಿಸ್ಕೊಬೇಡಿ ಅಂತ ಹೇಳಿ ಸೂರ್ಯನಿಗೆ ಹೇಳ್ತಾರೆ. ನೀನು ಕೊಟ್ಟರು ಅವ್ನು ಈಸ್ಕೊಳ್ಳಲ್ಲಮ್ಮ ಅಂತ ಶಾಂತಿ ಹೇಳೋಷ್ಟ್ರೊಳಗಾಗಿ ಯಾರು ಹೇಳಿದ್ದು ಈಸ್ಕೊಳ್ಳಲ್ಲ ಅಂತ ಹೇಳಿ ಕಾಸು ಈಸ್ಕೊಂಡೇ ಬಿಡ್ತಾನೆ. ಹಾಗೆಯೇ ಅವರಪ್ಪ ಹೇಳ್ತಾನೆ, ಕೊಡಲಿ ಬಿಡೆ, ಇಷ್ಟು ದಿನ ಅವ್ನು ತಂದಾಕ್ತಾ ಇದ್ನಲ್ವ, ಇವಾಗ ಅವ್ರಿಗೂ ಸ್ವಲ್ಪ ಜವಾಬ್ದಾರಿ ಬರಲಿ, ಅವನಿಗೂ ಮೈ ತುಂಬ ಸಾಲ ಇದೆ ಅಂತ ಹೇಳ್ತಾರೆ. ಹಾಗೆ ರೋಹಿಣಿಗೆ ಹೇಳ್ತಾರೆ, ಅಮ್ಮ ಏನು ತಪ್ಪು ತಿಳ್ಕೊಬೇಡ, ಅವ್ನಿಗೆ ಈಗಾಗಲೇ ಮೈ ತುಂಬ ಸಾಲ ಇದೆ, ಇವಾಗ ಮನೆ ಖರ್ಚುದು ಅವನೇ ನೋಡ್ಕೋತಾ ಇರೋದು, ಹನ್ನೆರಡು ಸಾವಿರ ಅಂದರೆ ಅವ್ನಿಗೆ ಜಾಸ್ತಿ ಆಗುತ್ತೆ ಅಂದರೆ ಹಾಗೇನಿಲ್ಲ ಮಾವ, ನನ್ನ ನನಗೂ ಮ ಒಂದು ಸ್ವಲ್ಪ ಆದ್ರೂ ಇದು ಮಾನ ಮರ್ಯಾದೆ ಇದೆ, ನಾನು ಇನ್ಮೇಲೆ ಏನು ನಮ್ಮ ಖರ್ಚದು ನಾನು ಕೊಡ್ತೀನಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಒಳಗಡೆ ಹೋಗಿ ಅಳ್ತಾ ಇರ್ತಾಳೆ. ಆಗ ರೋಹಿಣಿ ಒಳಗಡೆ ಹೋಗಿದ್ದ ನೋಡಿ ಶಾಂತಿ ಮನೋಜನ್ನ ಕಳಿಸ್ತಾಳೆ, ಮನೋಜ ಹೋಗಿ ಸಮಾಧಾನ ಮಾಡು ಅಂತ. ಮೀನನ್ನು ಆಚೆ ಊಟಕ್ಕೆ ಕರ್ಕೊಂಡು ಹೋಗ್ತೀನಿ ಅಂದರೆ ಬೇಡ ರೀ ಇಲ್ಲೇ ಮಾಡ್ತೀನಿ ಅಂದರೆ ಅವ್ರು ಬೇಕಾದವ್ರು ಬೇಯಿಸ್ಕೊಂಡು ತಿನ್ನಲಿ, ನೀನು ಬಾ ನಾವು ಹೋಗೋಣ ಅಂತ ಹೇಳಿ ಅವ್ರ ಅಪ್ಪಗೆ ಹೇಳ್ತಾನೆ, ಅಪ್ಪ ನೀನೇನು ತಪ್ಪು ತಿಳ್ಕೊಬೇಡಪ್ಪ, ನಿನಗೂ ನಾನೇ ತಂದು ಕೊಡ್ತೀನಿ ಪಾರ್ಸಲ್ ಬರಬೇಕಾದ್ರೆ ಅಂತ ಹೇಳ್ತಾನೆ. ಹಾಗೆಯೇ ಇದೆಲ್ಲ ಎತ್ತಿಟ್ಬಿಟ್ಟು ಬರ್ತೀನಿ ಅಂದರೆ ದ್ರಾಕ್ಷಿ ದೊಡ್ಡ ಗೋಡಂಬಿಗೆಲ್ಲ ದುಡ್ಡು ಕೊಟ್ಟಿಲ್ವಾ ಅಂತ ಹೇಳಿ ಅಲ್ಲಿಂದ ಅದನ್ನೆಲ್ಲ ಶಾಂತಿ ಕಿತ್ಕೊತಾಳೆ. ಹಾಗೆ ಮನೋಜ ಹೋಗಿ ಸಮಾಧಾನ ಮಾಡ್ತಾ ಇರಬೇಕಾದ್ರೆ ಮೀನಾ ರೋಹಿಣಿ ಜಗಳನೇ ಮಾಡ್ತಾಳೆ, ನಿಮಗೇನು ಅನಿಸೋದೇ ಇಲ್ವಾ, ನಿಮ್ಮ ಬಗ್ಗೆ ಮಾತಾಡಬೇಕಾದ್ರೆ ನೀವು ಸೈಲೆಂಟಾಗಿದ್ದೀರಿ, ಆದರೆ ನನ್ನ ಬಗ್ಗೆ ಮಾತಾಡಬೇಕಾದ್ರೆ ನೀವು ಹಾಗೆ ಸೈಲೆಂಟಾಗಿದ್ರೆ ನಾನು ನಿಮ್ಮನ್ನು ನಂಬ್ಕೊಂಡು ಬಂದಿರೋದು ಮನೋಜ್, ನೀವು ಹೀಗಿದ್ದರೆ ಹೇಗೆ ಅಂತ. ಇನ್ಮೇಲೆ ನಿಮ್ಮ ಸಂಬಳ ಎಲ್ಲ ಎತ್ತಿ ನಾವು ಕೊಟ್ಬಿಡೋಣ, ನಿಮ್ಮ ಸಂಬಳ ಎಲ್ಲ ನಾನು ಮನೆ ಖರ್ಚಿಗೆ ಅಂತಲೇ ಕೊಡ್ತೀವಿ ಅಂತಲೇ ಹೇಳ್ತಾಳೆ. ಆಗ ಶಾಕ್ ಕೂಡ ಆಗುತ್ತೆ ಮನೋಜನ್ಗೆ, ಯಾಕಂದರೆ ಕೆಲಸ ಹೋಗಿರೋ ವಿಷಯನ ರೋಹಿಣಿಗೆ ಹೇಳಿರೋದಿಲ್ಲ. ಹಾಗೆ ಬಂದು ಶಾಂತಿ ಕೂಡ ಸಮಾಧಾನ ಮಾಡೋಕ್ಕೆ ಬರ್ತಾಳೆ. ನಮ್ಮಪ್ಪ ಕೂಡ ಒಂದು ಮಾತಂದಿಲ್ಲ ಗೊತ್ತಾ ಅತ್ತೆ ನನ್ನ ಅಂದರೆ, ನಿಮ್ಮಪ್ಪ ಯಾಕಮ್ಮ ಅಂತಾರೆ, ನಿಮ್ಮಪ್ಪ ದೊಡ್ಡ ಸಾಹುಕಾರರು, ಮಲೇಷ್ಯಾದಲ್ಲಿರೋದಲ್ವ, ಇದೆಲ್ಲ ಜುಜೂಬಿ ಅಂತ ಹೇಳಬೇಕಾದ್ರೆ ಸ್ವಲ್ಪ ಒಂದು ಸ್ವಲ್ಪ ಮುಖ ಸಪ್ಪಗಾಗುತ್ತೆ ರೋಹಿಣಿಗೆ. ಹಾಗೆಯೇ ಇನ್ಮೇಲೆ ನನಗೆ ಹಿಂಗೆಲ್ಲ ಅನ್ಸ್ಕೊಂಡು ತಿನ್ನೋದಕ್ಕೆ ಇದಿಲ್ಲ ಅತ್ತೆ, ಅವ್ರೇನು ನನ್ನ ಅವ್ರು ತಿನ್ ತಂದಾಕ್ತಾ ಇದ್ದಾರೆ, ನಾವು ಸುಮ್ಮನೆ ತಿಂತಾಯಿದ್ದೀವಿ ಅನ್ನೋ ಥರ ಮಾತಾಡ್ತಾ ಇದ್ದಾರೆ. ನಾನು ಮನೋಜನ ಸಂಬಳ ಅಷ್ಟು ನನ್ನ ಮನೆ ಖರ್ಚಿಗೆ ಕೊಟ್ಬಿಡ್ತೀನಿ ಅಂತ ಹೇಳಿದ್ರೆ ಅಮ್ಮ ಮಗ ಇಬ್ಬರು ಒಬ್ರಿಗೊಬ್ರು ಮುಖ ನೋಡ್ಕೋತಾ ಇರ್ತಾರೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.